ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಸುಂಕಸಾಲೆ ಗ್ರಾಮ ಪಂಚಾಯಿತಿಯಲ್ಲಿ ದೊಡ್ಡ ಹಗರಣಗಳೇ ಆಗಿವೆ. ಈ ಹಿಂದೆ ಗ್ರಾಮ ವಿಕಾಸ ಯೋಜನೆಯಡಿಯಲ್ಲಿ 1 ಕೋಟಿ ಅನುದಾನ ದುರ್ಬಳಕೆಯಾಗಿದೆ ಎಂದು ಕಳೆದ ವರ್ಷ ಭಾರತ ಕಮ್ಯುನಿಸ್ಟ್ ಪಕ್ಷ ಹಾಗೂ ಎಐವೈಎಫ್ ಸಂಘಟನೆ ಹಾಗೂ ಸ್ಥಳೀಯ ಗ್ರಾಮಸ್ಥರು ಸುಂಕಸಾಲೆ ಪಿಡಿಒ ವಿರುದ್ಧ ಪ್ರತಿಭಟನೆ ಮಾಡಿ ಆಗದಿರುವ ಕಾಮಗಾರಿ ಹಾಗೂ ಬಿಡುಗಡೆ ಆಗಿರುವ ಅನುದಾನ ಸಾರ್ವಜನಿಕರ ಮುಂದೆ ದೊಡ್ಡ ಪ್ರತಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಕಾಮಗಾರಿ ನಡೆಯದೆ ಅನುದಾನ ಬಿಡುಗಡೆಯಾಗಿರುವುದರಿಂದ ಕಾಮಗಾರಿ ಮಾಡಲು ನಡೆಸಿದ ಚಳುವಳಿ ಯಶಸ್ವಿಯಾಗಿ ಅಕ್ರಮ ಬೆಳಕಿಗೆ ಬಂದಿತ್ತು. ಇದೀಗ ಇದೇ ಪಿಡಿಒ ಗ್ರಾಮ ಪುರಸ್ಕಾರ ಹಣವನ್ನು ಸಹ ದುರುಪಯೋಗ ಮಾಡಿರುವುದನ್ನು ಸ್ವತಃ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಸಚಿನ್ ಮಾಳಿಂಗ್ನಾಡು ಮತ್ತು ಪ್ರತಿಮಾ ಸುಂಕಸಾಲೆ ಆರೋಪ ಮಾಡಿರುವುದರಿಂದ ಸುಂಕಸಾಲೆ ಗ್ರಾಮ ಪಂಚಾಯಿತಿಗೆ ಸಂಬಂಧಿಸಿದ ಎಲ್ಲ ಯೋಜನೆಯ ಅನುದಾನ, ಪಂಚಾಯಿತಿ ಖಾತೆ, ಬಿಡುಗಡೆಗೊಂಡಿರುವ ಮೊತ್ತ ಇವೆಲ್ಲ ಹಣಕಾಸಿನ ಮೂಲ ಲೆಕ್ಕಾಚಾರದ ಬಗ್ಗೆ ಮಾಹಿತಿಯನ್ನು ನೀಡಿ ಎಂದು ಹಲವು ಮೀಟಿಂಗ್ ಸಂದರ್ಭದಲ್ಲಿ ಕೇಳುತ್ತಾ ಬರುತ್ತೇವೆ. ಆದರೂ ಯಾವುದಕ್ಕೂ ದಾಖಲೆಗಳನ್ನು ನೀಡುವುದಿಲ್ಲ. ಕೇಳಿದಾಗ ನೆಕ್ಸ್ಟ್ ಮೀಟಿಂಗ್, ನಾವು ಚರ್ಚಿಸಿ ಆಮೇಲೆ ನಿಮಗೆ ನೀಡುತ್ತೇವೆ ಎಂದು ಹೇಳುತ್ತಾ ಬರುವ ಈ ಪಿಡಿಒ ಯಾವುದಕ್ಕೂ ಸ್ಪಂದಿಸುವುದಿಲ್ಲ. ಸಮಗ್ರ ತನಿಖೆಯಾಗಬೇಕು. ಸಂಬಂಧಪಟ್ಟ ಮೇಲಾಧಿಕಾರಿಗಳು ಮಾಡಬೇಕು. ಮೇಲ್ನೋಟಕ್ಕೆ ಪಂಚಾಯಿತಿ ಸದಸ್ಯರು ಮಾಡುತ್ತಿರುವ ಆರೋಪ ಸತ್ಯವೆಂಬಂತೆ ಕಾಣುತ್ತಿರುವುದರಿಂದ ಸತತ 13 ವರ್ಷದಿಂದ ಇದೇ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಿಡಿಒ ಅವರನ್ನು ವರ್ಗಾವಣೆ ಮಾಡಿ ತನಿಖೆ ಕೈಗೊಳ್ಳಬೇಕು. ಇತ್ತೀಚೆಗೆ ನಿವೇಶನ ರಹಿತರಿಗೆ ಇದೇ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿವೇಶನ ರಹಿತರು ಹೈಕೋರ್ಟ್ಗೆ ದೂರು ದಾಖಲಿಸಿ ನಿವೇಶನದ ಜಾಗ ಗುರುತು ಮಾಡಿ ಹೈಕೋರ್ಟ್ ಆದೇಶ ನೀಡಿದರೂ ಸಂಬಂಧಪಟ್ಟ ತಾಲೂಕು ಪಂಚಾಯಿತಿಗೆ ಮಾಹಿತಿ ನೀಡದೆ ಆ ಜಾಗವನ್ನು ಗುರುತು ಮಾಡದೆ ಹೈಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿರುವುದು ಕೂಡ ಅಪರಾಧ. ಹಾಗಾಗಿ ಪಿಡಿಒ ಅವರನ್ನು ಕೂಡಲೇ ವರ್ಗಾವಣೆ ಮಾಡಬೇಕು ಹಾಗೂ ಹೆಚ್ಚಿನ ತನಿಖೆಯನ್ನು ಶೀಘ್ರದಲ್ಲಿ ಮಾಡಬೇಕು ಎಂದು ಆರೋಪಿಸಿದ್ದಾರೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಸಚಿನ್ ಮಾಳಿಂಗ್ನಾಡು ಮತ್ತು ಪ್ರತಿಮಾ ಸುಂಕಸಾಲೆ. ಭಾರತ ಕಮ್ಯುನಿಸ್ಟ್ ಪಕ್ಷದ ಮುಖಂಡ ರಮೇಶ್ ಕೆಳಗೋರು.
ಸರ್, ಇವತ್ತು 11 ಗಂಟೆಗೆ ಮೀಟಿಂಗ್ ಕರೆದಿದ್ದಾರೆ. ಪ್ರತಿ ತಿಂಗಳಂತೆ ಇವತ್ತು ಸಹ 5ನೇ ತಾರೀಕಲ್ಲಿ ಮೀಟಿಂಗ್ ನಡೆಯುತ್ತೆ. ನಮಗೆ ಪ್ರತಿ ತಿಂಗಳಲ್ಲಿ ಏನು ಮಾಹಿತಿ ಇರುತ್ತೆ ಅಂದರೆ, 11 ಗಂಟೆಗೆ ಪ್ರೆಸೆಂಟು ಇಲ್ಲಿ ಅಟೆಂಡೆನ್ಸಿಗೆ ಇರಬೇಕು. ಆ 11:30ಗೆ ಯಾರು ಅರ್ಧ ಗಂಟೆ ಕಾದ್ಬಿಟ್ಟು ಯಾರು ಬರಲಿಲ್ಲ, ಕೋರಮ್ ಇಲ್ಲ ಅಂದ್ರೆ ಮೀಟಿಂಗ್ ಮಾಡಬಾರ್ದು. ಇವತ್ತೆಲ್ಲರೂ ಬಂದಿದ್ರು, ಒಂದು ಒಬ್ರು ಏನೋ ಅಬ್ಸೆಂಟ್ ಇದ್ರು. ಆದ್ರೆ PDO ನಾವು ಮೀಟಿಂಗಿಗೆ ಕರೆಕ್ಟಾಗಿ 11 ಗಂಟೆಗೆ ಬಂದಿದ್ದೀವಿ. PDO ಇಲ್ಲಿ 11:30ಗೆ ಪ್ರೆಸೆಂಟ್ ಆಗಿದ್ದಾರೆ. 11:30ಗೆ ಬಂದ್ಬಿಟ್ಟು 12 ಗಂಟೆಗೆ ನಮಗೆ ಅಟೆಂಡೆನ್ಸ್ ತಾಳ್ತಿದ್ದಾರೆ, ಬಯೋಮೆಟ್ರಿಕ್ ತಂದು ತಾಳ್ತಿದ್ದಾರೆ. ನಾವು ಮೀಟಿಂಗಲ್ಲಿ ಮತ್ತೆ ತದನಂತರ ಅವರಿಗೆ ಏನೋ ಹೆಲ್ತ್ ಇಶ್ಯೂ ಇದೆ ಮತ್ತೆ ಮೀಟಿಂಗ್ ಇದೆ ಅಂತ ಹೇಳಿ ಒಂದು ತಂಬೆಲ್ಲ ತಗೊಂಡ್ಬಿಟ್ಟು ಒಂದು 5 ನಿಮಿಷ 10 ನಿಮಿಷ ಮೀಟಿಂಗ್ ಹಾಲಿಗೆ ಬಂದ್ಬಿಟ್ಟು ಸೀದಾ ಹೋಗಿದ್ದಾರೆ. ನಾವು ಅಕೌಂಟ್ ಸೆಕ್ಷನ್ ನಾವು ಚೆಕ್ ಮಾಡಬೇಕಾಗಿತ್ತು. ನನಗೆ ಇವತ್ತು ಅಕೌಂಟಿನ ಬಗ್ಗೆ ಮಾಹಿತಿ ಬೇಕಿತ್ತು, ವರ್ಗ ಒಂದರದ್ದು ಮಾಹಿತಿಗಳು ಬೇಕಿತ್ತು. ಅದನ್ನ ಅವರು ಸರಿಯಾಗಿ ನಮಗೆ ಕೊಟ್ಟಿಲ್ಲ. ನಾವು ಸುಜಾತ ಅಂತ ಅಕೌಂಟ್ ಸೆಕ್ಷನ್ ಅಲ್ಲಿ ಒಬ್ರು ಇದ್ದಾರೆ, ಅಕೌಂಟ್ ಮೇಂಟೈನ್ ಎಲ್ಲ ಅವ್ರು ನೋಡ್ಕೊಳ್ತಾರೆ. ಅವರು ನಮಗೆ ಅಕೌಂಟ್ ಬಗ್ಗೆ ಕೇಳಿದಾಗ ಕೆಲವರು ಇದು ಒಂದು 3-4 ಜನ ಮೆಂಬರ್ಗಳು ಸಹ ಅಕೌಂಟ್ ಬಗ್ಗೆ ಕೇಳಿದ್ದಾರೆ. ಆದ್ರೆ ಯಾವುದೇ ಒಂದು ಅಕೌಂಟ್ ಮಾಹಿತಿನ, ವರ್ಗ ಒಂದರ ಅಕೌಂಟ್ ಮಾಹಿತಿನ ನಮ್ಮ ಚೇಂಬರ್ಗೆ ತಂದು ಇಟ್ಟಿಲ್ಲ. ನಾವೊಂದು ಮೆಂಬರ್ ಆಗಿ ಇವತ್ತು ಅಕೌಂಟ್ ಬಗ್ಗೆ ಪಂಚಾಯತಿಲಿ ಏನು ತಪ್ಪಾಗಿದೆ ಅನ್ನೋದ್ರ ಬಗ್ಗೆ ಕೇಳಿದ್ರೆ ಇವರು ಇಂಥ ಒಂದು ದುರ್ನಡತೆ ನಮ್ಗೆ ನಮ್ಮ ಮೇಲೆ ತೋರಿಸ್ತಾರ ಅಂದ್ರೆ ಇನ್ನು ಸಾಮಾನ್ಯ ಜನಗಳಿಗೆ ಇವ್ರು ಯಾವ ರೀತಿನ ನಡ್ಸ್ಕೊಳ್ಬೋದು, ನಮ್ಮ ಪಂಚಾಯತಿಲಿ ಯಾವ ರೀತಿ ಕೆಲಸ ಮಾಡ್ಕೊಳ್ಬಹುದು, ನಮ್ಗೆ ಬೇಸರ ಆಗ್ತಿದೆ. ನಾವ್ ಇಲ್ಲಿ ಮೆಂಬರ್ ಆಗಿ ನಮ್ಗೆ ಮಾಹಿತಿ ಕೊಡ್ತಾ ಇಲ್ಲ, ಇನ್ನು ಬೇರೆಯವ್ರಿಗೆ ಸಾಮಾನ್ಯ ಜನಗಳಿಗೆ ಯಾವ ರೀತಿ ಮಾಹಿತಿ ಕೊಡಲ್ಲ ಅನ್ನೋ ಒಂದು ಉದ್ದೇಶದಿಂದ ನಾವಿವತ್ತು ಈಗ ಸಂಜೆವರೆಗೂ ಮೌನ ಪ್ರತಿಭಟನೆ ನಾವು ಮಾಡ್ತಾ ಇದ್ವಿ. ನಾವು ಮತ್ತೆ ನಮ್ಮ ಮೆಂಬರ್ ಪ್ರತಿಮಾ ಅವರು 2 ಜನ ಸೇರ್ಕೊಂಡು ಮೌನ ಪ್ರತಿಭಟನೆ ಮಾಡಿದೀವಿ. ತದನಂತರ ಇವರು PDO 12 ವರ್ಷ ನಮ್ಗೆ ಇಲ್ಲಿ ಏನ್ ಸಮಸ್ಯೆ ಅನ್ನಂದ್ರೆ ನಮ್ಮ ಪಂಚಾಯತಿಲಿ 12 ವರ್ಷ ಒಬ್ಬರೇ PDO ಕೆಲಸ ಮಾಡಿದ್ದಾರೆ. ಯಾವ ಕಾನೂನಡಿಯಲ್ಲಿ 12 ವರ್ಷ ಒಬ್ಬ PDOಗೆ ಕೆಲಸ ಮಾಡಕ್ಕೆ ಅವಕಾಶ ಇದೆ ಅಂತ ಗೊತ್ತಿಲ್ಲ, ಆಯ್ತಾ? ನಾವು ಈ ಹಿಂದೆ ಈ ಇದ್ರ ಬಗ್ಗೆ PDO ಬಗ್ಗೆ ಮತ್ತೆ ಕಂಪ್ಲೇಂಟ್ ಎಲ್ಲ ಮಾಡಿದಾಗ EO ಒಂದು ಮಾಹಿತಿ, EO ನಮ್ಗೆ ಮೇಲಧಿಕಾರಿಗಳು ಮಾಹಿತಿ ಕೊಡೋದು ನಮ್ಮ ಹತ್ರ ಸ್ಟಾಪ್ ಇಲ್ಲ, ನಮ್ಮ ಹತ್ರ ಸ್ಟಾಪ್ ಇಲ್ಲ. ಆಯ್ತು, ಈ 12 ವರ್ಷದಲ್ಲಿ ಇವರಿಗೆ ಯಾವುದೇ ಟ್ರಾನ್ಸ್ಫರ್ ತಗೊಂಡ್ರು ಬೇರೆ ಮತ್ತೆ ಬೇರೆ ಪಂಚಾಯತಿಯಿಂದ ನಮ್ಮ ಪಂಚಾಯತಿಗೆ ಕೊಡೋದಕ್ಕೆ ಅವಕಾಶಗಳೇ ಸಿಗ್ಲಿಲ್ವಾ ಅಂತ ನಾವು ಕೇಳ್ತಾ ಇದ್ದೀವಿ. ಯಾಕೆ ಸಿಗ್ಲಿಲ್ಲ? ಮತ್ತೆ ನಮ್ಮ ಪಂಚಾಯತಿಯಲ್ಲಿ ಮೇನ್ ಪ್ರಾಬ್ಲಮ್ ಏನಂದ್ರೆ ಇಲ್ಲಿ ಯಾವುದೇ ಅವ್ಯವಹಾರಗಳು ನಡೆದ್ರು ಇಲ್ಲಿ CC camera record ಆಗಲ್ಲ. CC ಕ್ಯಾಮ್ರಾದ ಬಗ್ಗೆ ನಾವು ಈ ಹಿಂದೆ ಸುಮಾರು ಕಂಪ್ಲೇಂಟ್ ನಾನು ಮಾಡಿದ್ದೇನೆ. ಯಾವುದೇ ರೀತಿನೂ ಅವರು ಯಾವುದೇ ಒಂದು ಮಾಹಿತಿನೂ ನಮ್ಗೆ ರಿಟರ್ನ್ ನಮ್ಗೆ ಮಾಹಿತಿ ಕೊಡ್ತಾ ಇಲ್ಲ. ಯಾಕೆ CC ಕ್ಯಾಮ್ರಾನ ರೆಕಾರ್ಡ್ ಅಲ್ಲಿ ಇಡ್ತಾ ಇಲ್ಲ ಅನ್ನೋದು. ಈ ಹಿಂದೆ ಇದು ಯಾವ್ಯಾವ ಇದು ಅಧಿಕಾರಿಗಳು ಶಾಮಿಲ ಅಥವಾ ಬೇರೆ ಯಾರು ಶಾಮಿಲ್ಗಳಿದಾರ ಅನ್ನೋದನ್ನ ಇದು ತನಿಖೆ ಆಗ್ಬೇಕು. ಮತ್ತೆ ಇದು ಕರೆಕ್ಟ್ ಆಗಿ ನಮ್ಗೆ ಮಾಹಿತಿಗಳು ಬರ್ದೇ ಇದ್ದಾಗ ನಾವೆರಡು ಜನ ಖುದ್ದಾಗಿ ರಾಜೀನಾಮೆ ಕೊಡೋದಕ್ಕೆ ರೆಡಿ ಆಗಿದ್ದೀವಿ. ನಮ್ಗೆ ಅನ್ಯಾಯ ಆಗಿದೆ, ನಾವು ಅನ್ಯಾಯಕ್ಕೆ ಕರೆಕ್ಟ್ ಆಗಿ ನಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾವು ಎರಡು ಜನನು CS ಮುಂದೆ ನಾಳೆ ಒಂದೇ ದಿನ ಟೈಮು, ನಾಳ್ದು ಹೋಗಿ ಖುದ್ದಾಗಿ ನಾವು ರಾಜೀನಾಮೆ ಕೊಡ್ತೀವಿ ಸರ್.
ಈಗ ಅಧ್ಯಕ್ಷರು ಮತ್ತೆ PDO ಅವರು ಏನಾದ್ರು ನಿಮ್ಗೆ ಗಮನಕ್ಕೆ ಏನಾದ್ರು
PDO ಗಮನಕ್ಕೆ ಅಧ್ಯಕ್ಷ ಇವತ್ತು ಮೀಟಿಂಗ್ ಅಲ್ಲಿ ಬಂದಿದ್ರು.
ಹಾಲಿ ಅಧ್ಯಕ್ಷರು ಮೀಟಿಂಗ್ ಬಂದಿದ್ರು. ಅವರು ಸಹ ದಾಖಲೆಗಳನ್ನ ಕೊಡಿ ಅಂತಾನೆ ಹೇಳಿರೋದು, ಕೊಡಬೇಡಿ ಅಂತ ಏನು ಹೇಳಿಲ್ಲ. PDO ಅವರು ಮಾತ್ರ ಸುಜಾತ ಅವರು ಫೋನ್ ಮಾಡಿದಾಗ PDO ಅವರು ಏನು ಹೇಳಿದಾರೆ ಅಂದ್ರೆ, 3 ದಿನ ಬಿಟ್ಟು ನಾವು ಬರ್ತೀನಿ, ನನಗೆ ಹೆಲ್ತ್ ಇಶ್ಯೂ ಇದೆ, 3 ದಿನ ಬಿಟ್ಟು ದಾಖಲೆಗಳನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಮೀಟಿಂಗ್, ಸಾರಿ, ನೆಕ್ಸ್ಟ್ ಮೀಟಿಂಗಿಗೆ ದಾಖಲೆಗಳನ್ನ ಕೊಡೋಣ ಅಂತ ಹೇಳ್ತಿದ್ದಾರೆ.
ನಮ್ಮ ಹೆಸರು?
ಸಚಿನ್ ಮಾಳಿಂಗನಾಡು ಗ್ರಾಮ ಪಂಚಾಯತಿ ಮೆಂಬರ್ ಸಚಿನ್ ಸುಂಕ್ಸಾಲೆ.
ದುರ್ಗದಳ್ಳಿಯಲ್ಲಿ ಮೆಂಬರು, ಸುಂಕಸಾಲೆ ಗ್ರಾಮ ಪಂಚಾಯತಿ ಇದು. ನಮಗೆ ಯಾವುದೇ ಥರದ ಮಾಹಿತಿ ಸಿಗ್ತಾ ಇಲ್ಲ. ನಾವು ತುಂಬ ಟೈಮಿಂದ ಕೇಳ್ತಾ ಇದ್ದೀವಿ. ಈ ತಿಂಗಳಲ್ಲ, 3-4 ತಿಂಗಳ ಹಿಂದೆನೇ ಕೇಳಿದ್ದೀವಿ. ನಮಗೆ ಇದ್ರದ್ದು ಮಾಹಿತಿ ಬೇಕು, ಪ್ರತಿಯೊಂದು ಮಾಹಿತಿ ಕೊಡಿ, ಬುಕ್ಸ್ ತಂದು ಮೀಟಿಂಗಲ್ಲಿ ಇಡಿ ಅಂಥೇಳಿ ಪ್ರತಿಯೊಬ್ಬರಿಗೂ ಕೇಳ್ತಾ ಇದ್ದೀವಿ. ಯಾವುದೇ ಥರದ್ದು ಇದು ಮಾಡ್ತಾ ಇಲ್ಲ. ಮತ್ತು ಇವ್ರ ಹತ್ರ ಕೇಳಿದಾಗ ನಾನು ಕೊಡ್ತೀನಿ ಅಂದರು ಸುಜಾತ ಅವರು. PDO ಹತ್ರ ಫೋನ್ ಮಾಡಿ ಕೇಳಿದಾಗ ಕೊಡಬೇಡಿ, ನೆಕ್ಸ್ಟ್ ಮೀಟಿಂಗ್ ತನಕ ಕೊಡಲೇಬೇಡಿ ಅಂತ. ನಾವು ಹಾಗಾದ್ರೆ ಈ ಗ್ರಾಮ ಪಂಚಾಯತಿಲಿ ಮೆಂಬರ್ ಆಗಿ ಕೆಲಸ ಮಾಡಿ ಏನು ಪ್ರಯೋಜನ?
ಮೆಂಬರ್ ಆಗಿ
ನಮ್ಮನ್ನ ಇದು ಎಲ್ಲ ಸೇರಿ ಊರ್ನವರು ಓಟ್ ಹಾಕಿ ನಮ್ಮನ್ನ ಆಯ್ಕೆ ಮಾಡಿ ಏನಕ್ಕೆ ಕಳ್ಸೋದು? ನಮಗೆ ಒಂದು ಈ ಸತ್ ಕೇಳಿದ್ರೆ ಅದನ್ನ ಕರೆಕ್ಟಾಗಿ ಮಾಡ್ಕೊಡಲ್ಲ. ಯಾಕೆ ಈ ಸತ್ ಮಾಡ್ಕೊಡ್ಲಿಲ್ಲ ಅಂತ ನಮ್ಮನ್ನಲ್ಲಿ ಊರಲ್ಲಿ ವಿಚಾರಿಸ್ತಾರೆ. ನಾವು ಅವ್ರಿಗೆ ಏನು ಕೇಳೋದು, ನಾವು ಅವ್ರಿಗೆ ಏನು ಹೇಳೋಣ?
ಈಗ ನೀವು ಏನೇ ಒಂದು ಮಾಹಿತಿ ಕೇಳಬೇಕಾದ್ರೆ PDO ಗಮನಕ್ಕೆ ಬರಬೇಕು.
ಬರಬೇಕು.
ಈಗ ಅವ್ರ ಹತ್ರ ಅಲ್ಲಿ ಕೆಲಸ ಮಾಡೋರ ಹತ್ರ ನಾವು ಕೇಳಿದಾಗ ಅವ್ರು ಏನು ಹೇಳ್ತಾರೆ ಸರ್? PDO ಅವ್ರ ಹತ್ರ ಗಮನಕ್ಕೆ ತಂದಾಗ ಅವ್ರು ಕೊಡ್ತೀನಿ ಅಂತ ಹೇಳಿದಾರೆ, ಅವ್ರು ಕೊಡಲ್ಲ ಅಂತ ಹೇಳಿದ್ದಾರೆ.
ಒಂದು ಮೀಟಿಂಗ್ ನೆಕ್ಸ್ಟ್ ಮೀಟಿಂಗ್
ಕೊಡಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಕೊಡ್ತೀವಿ ಅಂತಾರೆ, ಹಾರಿಕೆ ಉತ್ತರ ಕೊಡ್ತಾರೆ.
ಯಾಕೆ ಡಿಲೇ ಮಾಡ್ತಾ ಇರ್ತಾರೆ ಅಂತ?
ಯಾಕೆ ಡಿಲೇ ಮಾಡ್ತಾರ ಅನ್ನೋ ಕಾರಣನೇ ನಮ್ಗೆ, ಅದೇ ನಮ್ಗೆ ಈಗ ಕ್ವಶನ್ ಮಾರ್ಕ್ ಆಗಿರೋದು.
ಅದೇ ದೊಡ್ಡ ಸರ್, ಅದೇ ನಮಗೆ ದೊಡ್ಡ ಪ್ರಶ್ನೆ ಆಗಿರೋದು ಈಗ. ಆ ಕ್ವಶನ್ ಮಾರ್ಕ್, ದೊಡ್ಡ ಕ್ವಶನ್ ಮಾರ್ಕ್ ಆಗಿರೋದು ಅದಕ್ಕೆ.
ಯಾಕೆ ಈ ತರ ಮಾಡ್ತಾರ ಅನ್ನೋದೇ ಅದು ನಮ್ಗೆ ಇದಾಗ್ತಾ ಇರೋದು.
ಇಲ್ಲಿ ಏನಾದ್ರು ಅವ್ಯವಹಾರಗಳು ನಡೆದಿದೆ ಏನೋ ಅನ್ನೋದು ತಿಳ್ಕೊಬೇಕು ಸರ್ ನಾವೀಗ.
ಅವ್ರು ಕೆಟ್ಟದ್ ಮಾಡಿದಾರೆ ಅಂತ ನಾವ್ ಹೇಳಕ್ ಹೋಗಲ್ಲ. ನಾವು ಕೇಳಿದಾಗ ಯಾಕೆ ನಮಗ್ ಕೊಡ್ತಾ ಇಲ್ಲ, ಏನು ತಪ್ಪಿಲ್ದಿದ್ರೆ ನಮ್ಗೆ ಅದು ಕೊಡ್ಲೇಬೇಕಲ್ವಾ? ನಾವೇನ್ ತಗೊಂಡ್ ಮನೆಗೆ ಹೋಗಿ ಇಟ್ಕೊಳ್ಳಲ್ಲ, ನಾವ್ ಇಲ್ಲೇ ನೋಡ್ಬಿಟ್ಟು ಕರೆಕ್ಟ್ ಆಗಿದೆ ಅಂದ್ರೆ ನಮ್ಮ ಅಷ್ಟಿಗೆ ನಾವ್ ಇರ್ತೀವಿ. ಯಾವುದೇ ಇಲ್ಲ ಅಂತ ಆದ್ಮೇಲೆ ಅವ್ರು ಕೊಡ್ಲೇಬೋದಲ್ಲ.
ಈಗ ಅಧ್ಯಕ್ಷರು ಏನು ಹೇಳ್ತಾರೆ?
ಅಧ್ಯಕ್ಷರು ಏನ್ ಹೇಳ್ತಾರೆ? ಅಧ್ಯಕ್ಷರು ಏನು ಹೇಳೋದು, ನೀವು ಕೊಡಿ ಅಂತಾನೆ ಹೇಳ್ತಾರೆ ಅವ್ರುನು.
ಕೊಡಿ ಅಂತಾನೆ ಹೇಳಿದ್ದಾರೆ
ಕೊಡ್ಬೇಡಿ ಅಂತ ಯಾರು ಹೇಳಲ್ಲ. ನಮ್ಮ ಹತ್ರ ರೆಕಾರ್ಡ್ ಇದೆ, ಎಲ್ಲರೂ ಕೊಡ್ಬೇಕು ಅಂತ ಹೇಳೋದು.
ಆದರೆ ಎಲ್ಲ ಇದಕ್ಕೂ ಹಿಂದೇಟ್ ಹಾಕೋದು PDO ಅವರು.
ಹಾ, PDOನೇ ಎಲ್ಲದಕ್ಕೂ ಹಿಂದ್ಲೇಟ್ ಹಾಕೋದು PDOನೇ.
ಹೌದು,
ನಮ್ಗೆ ಒಂದ್ ಸೆಕ್ರೆಟರಿ ಇಲ್ಲ, PDO ಇಲ್ಲ, ಯಾರು ಇಲ್ಲ. ಮತ್ತೆ ಎಷ್ಟು ದೊಡ್ಡ ಗ್ರಾಮ ಪಂಚಾಯತಿ ಯಾವ ತರ ಹ್ಯಾಂಡ್ ಓವರ್ ಮಾಡ್ತಾರೆ? ಈಗ ನಮ್ಮನ್ನೇ ಮೀಟಿಂಗಿಗೆ ಕೂರಿಸ್ತಾರೆ, ಅವ್ರು ಅಷ್ಟಕ್ಕೆ ಅವ್ರು ಹೋದ್ರೆ ಏನ್ ಮೀಟಿಂಗು? ನಾವು ಕೇಳ್ಬೇಕು PDO ಹತ್ರನೇ. PDO ಇಲ್ಲ ಅಂದಾಗ ನಾವೇ ಕೂತ್ಕೊಂಡು ಏನ್ ಮಾತಾಡ್ಬೋದು? ನಾವು ಚರ್ಚೆ ಮಾಡ್ಬೇಕಾದ್ರೆ ಅವ್ರು PDO ಹೇಳ್ಬೇಕಲ್ವಾ, ಈ ತರ ಈ ತರ ವಿಷಯ ಅಂತ. ಅವ್ರ ಅವ್ರೀಗ ನಾವ್ ಇರಲ್ಲ ಅನ್ನೋ ಗೊತ್ತಿದ್ಮೇಲೆ ನಮ್ಮನ್ ಮೀಟಿಂಗ್ ಚೇಂಜ್ ಮಾಡ್ಕೊಡ್ಬೋದಿತ್ತು.
ಮೀಟಿಂಗ್ ಯಾಕಲ್ಲ
ಇವತ್ತು 5ನೇ ತಾರೀಕೇ ಮೀಟಿಂಗ್ ಮಾಡ್ಬೇಕನ್ನೋ ಉದ್ದೇಶ ಇರ್ಲಿಲ್ವಲ್ಲ, ಅಂತ ತುರ್ತು ಏನು ಆಗಿರ್ಲಿಲ್ಲಲ್ಲ.
ಇವತ್ತು ಮೀಟಿಂಗ್ ಇದರಲ್ಲಿ ಸಂದರ್ಭದಲ್ಲಿ ಅವರು ಇದ್ರು PDO
5 ನಿಮಿಷ
PDO 5 ನಿಮಿಷ ಇದ್ರು, 5 ನಿಮಿಷದ ಮೇಲೆ ಹೋದ್ರು. ಈಗ ಅವ್ರಿಗೆ ಗೊತ್ತಿರ್ತಿತ್ತಲ್ಲ ನನ್ಗೆ ಆರೋಗ್ಯ ಸರಿ ಇಲ್ಲ ಬೇಡ ಅಂತಂದು ನಮಗ್ ಮೆಸೇಜ್ ಹಾಕ್ಬೋದಿತ್ತಲ್ಲ.
ಅವರು.
ನೆಕ್ಸ್ಟ್ ಒಂದ್ 3-4 ದಿವಸದ ಮುಂದೆ ಓಡಿಸಿದ್ರು ನಮ್ಗೇನದ್ರಿಂದ ಪ್ರಾಬ್ಲಮ್ ಇರ್ಲಿಲ್ಲ.
ದಾಖಲಾತಿ ಕೊಡಬೇಕು ನಾವು, ಮತ್ತೆ ಕೇಳಿದಕ್ಕೆ ನಮಗೆ ಸರಿಯಾದ ಆನ್ಸರ್ ಕೊಡಬೇಕು. ನಾವು ಜನಗಳಿಗೆ ಈ ಥರ ಇದೆ ಅಂತ ಅವ್ರಿಗೆ ನಾವು ತಿಳಿಸ್ಬೇಕು. ನಮ್ಮ ಹತ್ರ ಬಂದು ಕೇಳಿದಾಗ ನಾವು ಏನು ಅವ್ರಿಗೆ ಆನ್ಸರ್ ಮಾಡೋದೇನು? ನಮ್ಮನ್ನು ಪ್ರತಿ ನಿಮ್ಮನ್ನು ಓಟ್ ಹಾಕಿ ಗೆಲ್ಲಿಸ್ತೀವಲ್ಲ, ನೀವೇನು ನಮ್ಗೆ ಹೇಳ್ತೀರಾ? ಒಂದು ಈ ಸತ್ ಮಾಡ್ಕೊಡಲ್ಲ, ಒಂದೇನು ಇಲ್ಲ, ನೀವು PDO ಗಮನಕ್ಕೆ ತರಲ್ವಾ? ನೀವೇನಕ್ಕಲ್ಲಿ ಮತ್ತೆ ನಾವು ಚುನಾಯಿತ ಮಾಡಿ ಕಳಿಸಿದೀವಿ, ಪ್ರತಿದಿನಿಯಾಗಿ ಯಾಕೆ ನಿಲ್ಲಿಸಿದೀವಿ? ಅವ್ರಿಗೆ ನಾವು ಏನು ಆನ್ಸರ್ ಮಾಡೋದು? ಇವತ್ತು ಹಿಂಗಾಗಿದೆ, ನೀವು ಹೋಗಿ ನಾಳೆ ಕೊಡ್ತೀವಿ ನಾಡ್ದು ಕೊಡ್ತೀವಿ ಅಂತ ಇವ್ರು ನಮ್ಗೆ ಹಾರಿಕೆ ಉತ್ತರ ಕೊಡ್ತಾರೆ. ನಾವು ಅವ್ರಿಗಲ್ಲಿ ಪ್ರತಿ ದಿವಸ ಅವ್ರ ಮುಖ ಕಾಣ್ಬೇಕಲ್ವಾ? ಅವ್ರಿಗೆ ನಾವು ಆನ್ಸರ್ ಮಾಡ್ಬೇಕಲ್ವಾ? ನಾವು ಹೇಗ್ ಮಾಡೋದು ಅವರಿಗೆ?
ನಮ್ಮ ಹೆಸರು?
ಪ್ರತಿಮಾ.
ಇನ್ನು ಅಟೆಂಡೆನ್ಸ್ ತಗೊಂಡಿದ್ದಾರೆ. ಆ ಅಟೆಂಡೆನ್ಸ್ ತಗೊಂಡ ನಂತರ ಅವ್ರಿಗೇನೋ ಹುಷಾರಿಲ್ಲ ಅಂತ ಹೇಳಿಬಿಟ್ಟು, ಮೀಟಿಂಗ್ ಇದೆ ಅಂತ ಹೇಳಿಬಿಟ್ಟು ಅವರಷ್ಟಕ್ಕೆ ಅವ್ರು ಹೋದರು.
ಹ್ಞೂ.
ಸ್ವಲ್ಪ ಹೊತ್ತು ಒಂದು 5 ನಿಮಿಷ ವಿಸಿಟ್ ಕೊಟ್ಟು ಹೋಗ್ಬಿಟ್ರು ಅವರು. ಅದ್ರ ನಾವು ಈ ಹಿಂದೆ ಏನು ಬಾಡಿದು 2 ವರ್ಷ ಆಗಿತ್ತು, ಅದರದ್ದೆಲ್ಲ ಲೆಕ್ಕಾಚಾರಗಳನ್ನ ವರ್ಗ ಒಂದ್ರದ್ದು ಲೆಕ್ಕ ಕೇಳಿದ್ವಿ.
ಹ್ಞೂ.
ಅಕೌಂಟ್ ಸೆಕ್ಷನಲ್ಲಿ ಸುಜಾತ ಅಂತ ಇದ್ದಾರೆ, ಅವರಿಗೆ ಲೆಕ್ಕ ಕೇಳಿದರೆ ನಾವೊಬ್ಬ ಮೆಂಬರ್ ಆಗಿ ಲೆಕ್ಕ ಕೇಳ್ತಿದ್ದೀನಿ, ಲೆಕ್ಕ ಅವರು PDO ಬಂದಮೇಲೆ PDO ಕೇಳಿಬಿಟ್ಟು ಕೊಡ್ತೀನಿ ಅಂತಾರೆ. ನಮಗೆ ಮೆಂಬರ್ಗಳಿಗೆ ಇವ್ರು ಈ ಥರ ಮಾಡಿದರೆ ಇನ್ನು ಸಾಮಾನ್ಯ ಜನಗಳಿಗೆ ಎಲ್ಲಿ ಸರ್ ನ್ಯಾಯ ಇದೆ, ಎಲ್ಲಿ ನ್ಯಾಯ ಕೊಡ್ತಾರೆ ಇವರು?
ಈಗ PDO ಅವರು ಇಲ್ವಾ ಸರ್ ಇಲ್ಲಿ?
ಹಾಂ, PDO ಅವ್ರು ಇಲ್ಲ ಸರ್, ಮೀಟಿಂಗ್ ಇದೆ ಅಂತ ಹೋಗಿದ್ದಾರೆ.
PDO ಅವರು ಇಲ್ವಾ?
ಅವ್ರಿಗೆ ಹೆಲ್ತ್ ಇಶ್ಯೂ ಏನೋ ಇದೆ ಅಂತ ಹೋಗಿದ್ದಾರೆ. PDO ಕೇಳ್ಬಿಟ್ಟು ಕೊಡ್ತೀನಿ ಅಂತ ಹೇಳ್ತಾರೆ.
ಈಗ PDO ಅವ್ರ ಗಮನಕ್ಕೆ ತಂದಿಲ್ಲ ಸರ್ ನೀವು?
ಯಾವುದು?
ಈಗ PDO ಅವ್ರ ಗಮನಕ್ಕೆ ತಂದಿಲ್ವಾ, ನಾನು ಈ ಥರ ಕೇಳ್ತಾ ಇದ್ದೀನಿ ಕೊಡ್ತಾ ಇಲ್ಲ ಅಂತ?
ಈಗ 2-3 ಮೀಟಿಂಗ್ ಹಿಂದೆನೇ ಹೇಳಿದ್ದೀವಿ.
ಇವಾಗೇ ಕಂಪ್ಲೇಂಟ್ ಮಾಡಿದ್ದೀನಿ, ಇವಾಗ ಫೋನ್ ಮುಖಾಂತರ ನಾನು ತಿಳಿಸಿದ್ದೀನಿ.
ಹಾಂ.
PDOಗೂ ಇವರು ಸುಜಾತ ಅವರು ಕೇಳಿದ್ದಾರೆ. ನಾನು ಬಂದ ಮೇಲೆ ಇನ್ನೊಂದು 2-3 ದಿನ ಮೀಟಿಂಗ್ ಮಾಡಿ ಆಮೇಲೆ ಕೊಡೋಣ ಅಂತ ಹೇಳಿದಾರಂತೆ ಸುಜಾತ ಅವರಿಗೆ. ನಮಗೆ ದಾಖಲೆಗಳನ್ನು ಕೊಡ್ತಾ ಇಲ್ಲ ಸರಿಯಾಗಿ, ನಮ್ಮನ್ನು ಯಾವುದೇ ರೀತಿಯಲ್ಲಿ ಪರಿಗಣನೆಗೆ ತಗೊಳ್ತಾ ಇಲ್ಲ. ಹೇಗೆ ಅವರು ಏನು ಮಾಡ್ತಾರೆ ಅದೇ ಫೈನಲ್ಲು ಇಲ್ಲಿ.
ನಾವು ಲೆಕ್ಕ ಕೇಳಿದ್ರೆ ಆ ಲೆಕ್ಕಾಚಾರಕ್ಕೆ ಯಾವುದೇ ಥರದ್ದು ಮಾಹಿತಿ ಕೊಡ್ತಾ ಇಲ್ಲ. ಎರಡು.
ಈಗ ಸುಂಕಸಾಲೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಅಲ್ಲಿರ್ತಕ್ಕಂಥ PDO ಅವ್ರ ಮೇಲೆ ಗಂಭೀರವಾದ ಆರೋಪವನ್ನು ಮಾಡ್ತಾ ಇದ್ದಾರೆ. ಗಾಂಧಿ ಪುರಸ್ಕಾರ ಪ್ರಶಸ್ತಿ ಏನು ಬಂತು ಸುಂಕಸಾಲೆ ಗ್ರಾಮ ಪಂಚಾಯಿತಿಗೆ, ಅದರ ಮೊತ್ತ 5 ಲಕ್ಷ ಹಣವನ್ನು ಸ್ಥಳೀಯ ಅಲ್ಲಿರ್ತಕ್ಕಂಥ PDO ಅವರು ದುರುಪಯೋಗ ಮಾಡಿದ್ದಾರೆ. ಪಂಚಾಯಿತಿ ಸದಸ್ಯರ ಯಾವುದೇ ಅನುಮತಿ ಇಲ್ಲದೆ, ಸಭೆಯನ್ನು ಕರೆಯದೆ, ಯಾವುದೇ ಸಭಾ ನಡವಳಿ ಇಲ್ಲದೆ ಇವತ್ತು ಆ ಹಣ ದುರುಪಯೋಗ ಆಗಿದೆ. ಇದ್ರ ಬಗ್ಗೆ ತನಿಖೆ ಆಗಬೇಕು ಅಂತಕ್ಕಂಥದ್ದನ್ನು ಇತ್ತೀಚೆಗೆ ಮೊನ್ನೆ ಪತ್ರಿಕಾ ಹೇಳಿಕೆ ಮತ್ತು ಸಂಬಂಧಪಟ್ಟ ಇಲಾಖೆಯ ಎದುರು ಕೂಡ, ಪಂಚಾಯಿತಿಯ ಎದುರು ಕೂಡ ಅವರು ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದ್ರ ಬಗ್ಗೆ ಸರ್ಕಾರ ಮತ್ತು ಮೇಲಾಧಿಕಾರಿಗಳು ಗಂಭೀರವಾದ ಆರೋಪ ಇರೋದರಿಂದ ಇದನ್ನು ಸಮಗ್ರವಾಗಿ ತನಿಖೆ ಮಾಡಬೇಕು. ಸಂಬಂಧಪಟ್ಟ ಯಾವುದೇ ಅಧಿಕಾರಿ ಆಗಿರಲಿ, ಈಗಾಗಲೇ ಪಂಚಾಯಿತಿಯ ಸದಸ್ಯರು ಆ ಲೆಕ್ಕ ಏನು ಇವತ್ತು ಪಂಚಾಯಿತಿ ಖಾತೆಯ ಬ್ಯಾಂಕ್ ಪಾಸ್ಬುಕ್ನ ಡೀಟೇಲ್ಸ್ ಕೊಡಿ ಅಂತಕ್ಕಂಥ ಒತ್ತಾಯವನ್ನು PDO ಅವರು ಕೇಳ್ತಾ ಇದ್ದಾರೆ. ಆದರೆ ಇವತ್ತು ಸಂಬಂಧಪಟ್ಟ PDO ಅವರು ಅದನ್ನು ಕೊಡಲಿಕ್ಕೆ ಇವತ್ತು ನಿರಾಕರಣೆ ಮಾಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ಅಧಿಕಾರಿಗಳು ಸಮಗ್ರವಾಗಿ ತನಿಖೆ ಮಾಡಬೇಕು. ಕಳೆದ ವರ್ಷ ಏನು ಗ್ರಾಮ ವಿಕಾಸ ಯೋಜನೆಯಲ್ಲಿ ಇದೇ ಗ್ರಾಮ ಪಂಚಾಯಿತಿಗೆ 1 ಕೋಟಿ ಅನುದಾನ ಸರ್ಕಾರದಿಂದ ಬಿಡುಗಡೆ ಆದಾಗ ಹಲವಾರು ಕಾಮಗಾರಿಗಳು ನಡೆಯದೆ ಬಿಲ್ಲನ್ನು ಮಾಡಿ ಬಿಲ್ಲನ್ನು ಪಡೆದುಕೊಂಡಿರೋದನ್ನು ಭಾರತ ಕಮ್ಯುನಿಸ್ಟ್ ಪಕ್ಷ ಮತ್ತು AIYF ಸಂಘಟನೆ ಜಂಟಿಯಾಗಿ ದೊಡ್ಡ ಮಟ್ಟದ ಹೋರಾಟವನ್ನು ಪಂಚಾಯಿತಿ ಮುಂದೆ ಮಾಡ್ತು. ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ಸಂಬಂಧಪಟ್ಟ EO ಅವರಿಗೆ ನಾವು ಒತ್ತಾಯವನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಯಾವ ಅನುದಾನ ಬಿಲ್ ಆಗಿತ್ತು, ಕಾಮಗಾರಿ ಮಾಡದೇ ಬಿಲ್ಲನ್ನು ಪಡೆದುಕೊಂಡಿದ್ರು. ಆ ಕಾಮಗಾರಿಯನ್ನು ನಂತರ ಅಧಿಕಾರಿಗಳ ಮಧ್ಯಸ್ಥಿಕೆಯಿಂದ ಆ ಕಾಮಗಾರಿಯನ್ನು ಮತ್ತೆ ಮಾಡಿದರು. ಈ ಪದೇ ಪದೇ ಈ ಗ್ರಾಮ ಪಂಚಾಯಿತಿಯಲ್ಲಿ ಈ ರೀತಿಯ ಅವ್ಯವಹಾರದ ಮಾತು ಕೇಳಿ ಬರಲಿಕ್ಕೆ ಕಾರಣ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ PDO ಅವರು ಸತತ 13 ವರ್ಷಗಳಿಂದ ಇಲ್ಲೇ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಪ್ರಸ್ತುತ ಇವಾಗಲೂ ಕೂಡ ಅವರು ಕಳಸದಲ್ಲಿ ಡ್ಯೂಟಿ ಮಾಡಬೇಕಿತ್ತು. ಆದರೆ ಇವತ್ತು ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಅನುದಾನವನ್ನು ಅಲ್ಲಿರ್ತಕ್ಕಂಥ ಸಂಬಳ ಪಡಿಬೇಕಾದಂಥ PDO ಅವರು ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ, ಸಂಬಳ ಅಲ್ಲಿ ತಗೊಳ್ತಾ ಇದ್ದಾರೆ. ಇದು ಸ್ಥಳೀಯವಾಗಿರ್ತಕ್ಕಂಥ ಪಂಚಾಯಿತಿ ಸದಸ್ಯರ ನಡುವೆ ಇವತ್ತು ಸಮನ್ವಯತೆ ಕೊರತೆ ಕಾಣ್ತಾ ಇದೆ. ಈ ರೀತಿ ಆಗಬಾರ್ದು. ಇಲ್ಲಿಗೆ ಹೊಸ ಒಂದು PDO ಅವ್ರನ್ನ ಸರ್ಕಾರ ನೇಮಕ ಮಾಡಬೇಕು. ಹಾಲಿ ಇವ್ರು ಏನಿದ್ದಾರೆ ಇವತ್ತು ಇಲ್ಲಿಯ ಇನ್ಚಾರ್ಜ್ ಆಗಿ ಏನಿದ್ದಾರೆ ಇವ್ರನ್ನ ವರ್ಗಾವಣೆ ಮಾಡಿ ಪೂರ್ಣ ಜವಾಬ್ದಾರಿ ಕಳಸಾದ ಜವಾಬ್ದಾರಿ ಕೊಡಬೇಕು. ಇಲ್ಲಿ ನೂತನ ಒಬ್ಬ PDO ಅವ್ರನ್ನ ಸಮರ್ಥ ಅಧಿಕಾರಿಯನ್ನು ಮಾಡಬೇಕು. ಯಾಕೆಂದರೆ ನಮ್ಮ ಆರೋಪ ಕೂಡ ಇವ್ರ ಮೇಲೆ ಇದೆ. ಕಳೆದ ಏನು ನಿವೇಶನ ರಹಿತರ ಹೋರಾಟ ಆಗಿತ್ತು, ಆ ಭಾಗವಾಗಿ ನಾವು ಹೈಕೋರ್ಟ್ಗೆ ಅಪೀಲ್ ಹೋಗಿದ್ವಿ. ಅಲ್ಲಿರ್ತಕ್ಕಂಥ ಸರ್ಕಾರಿ ಭೂಮಿಯನ್ನು ಬೇರೆ ಯಾರೋ ಒತ್ತುವರಿ ಮಾಡಿದರೆ ಅದನ್ನು ಮತ್ತೆ ತೆರವು ಮಾಡಿ, ಆಗಿನ ತಹಸೀಲ್ದಾರ್ ಅವರು ತೆರವು ಮಾಡಿ ಅದನ್ನು ನಿವೇಶನ ರೈತರಿಗೆ ಕಾಯ್ದಿರಿಸಲಾಗಿದೆ ಅಂತಕ್ಕಂಥ ಆದೇಶವನ್ನು ಹೊರಡ್ತಾರೆ. ನಾವು ಮತ್ತೆ ಅದನ್ನು ಹೈಕೋರ್ಟಲ್ಲಿ ಹೋಗಿ ಅಪೀಲ್ ಮಾಡಿ ನಿವೇಶನ ರೈತರಿಗೆ ಆ ಜಾಗವನ್ನು ಕೊಡಬೇಕು, ಖಾಲಿ ಸರ್ಕಾರಿ ಜಾಗವನ್ನು ಅಂತೇಳಿ ನಾವು ಅಪೀಲನ್ನು ಹೈಕೋರ್ಟ್ಗೆ ಹೋಗ್ತೀವಿ. ಹೈಕೋರ್ಟ್ ಆದೇಶವನ್ನು ಕೊಡುತ್ತೆ. ಆದರೆ ಇಲ್ಲಿರ್ತಕ್ಕಂಥ ಸ್ಥಳೀಯ PDO ಅವರಿಗೆ ನಿರಾಸಕ್ತಿ ಇದೆ. ಇತ್ತೀಚೆಗೆ ಅವರು ತಾಲೂಕು ಪಂಚಾಯಿತಿಗೆ ಸಂಬಂಧಪಟ್ಟ ನಿವೇಶನ ರೈತರ ಏನು ಬೇಡಿಕೆ ಮತ್ತು ಆ ಪಟ್ಟಿ, ಆ ಸ್ಥಳೀಯ ಪಂಚಾಯತಿಯಲ್ಲಿರ್ತಕ್ಕಂಥ ಜಾಗದ ಮಾಹಿತಿಯನ್ನು ಕೊಡ್ತಾರೆ. ಅದು ಏನು ಇವತ್ತು ಮೀಸಲು ಅರಣ್ಯ ಸರ್ವೆ ನಂಬರ್ 85, 83ರಲ್ಲಿ ಏನು ಮೀಸಲು ಅರಣ್ಯ ಇದೆ, ಆ ಮೀಸಲು ಅರಣ್ಯದ ಪಟ್ಟಿಯನ್ನು ಅವರು ಕೊಡ್ತಾರೆ. ಇದನ್ನು ನಾವು ವಿರೋಧ ಮಾಡ್ತೀವಿ. ಈಗಾಗಲೇ ಹೈಕೋರ್ಟ್ನ ಆದೇಶ ಏನಿದೆ, ನಿವೇಶನ ರಹಿತರಿಗೆ ಯಾವ ಭೂಮಿ ಕೊಡಬೇಕು, ಹೈಕೋರ್ಟ್ ಇವತ್ತು ಸ್ಪಷ್ಟವಾಗಿ ಹೇಳಿದೆ. ಆ ಭೂಮಿಯನ್ನು ಇವರು ರೆಫರ್ ಮಾಡೋದಿಲ್ಲ. ಈ ಜನವಿರೋಧಿ ಅಧಿಕಾರಿಗಳ ನಡೆಯನ್ನು ನಾವು ವಿರೋಧ ಮಾಡ್ತೀವಿ. ಇದ್ರ ಬಗ್ಗೆ ಈಗಾಗಲೇ ಪಂಚಾಯಿತಿ ಸದಸ್ಯರು ಏನು ಒತ್ತಾಯ ಮಾಡ್ತಿದ್ದಾರೆ, ಆ ಒತ್ತಾಯಕ್ಕೆ ಪೂರ್ವಭಾವಿಯಾಗಿ ಸರ್ಕಾರ ಸಮರ್ಥವಾಗಿ ಸಮಗ್ರವಾಗಿ ಎಲ್ಲ ಪಂಚಾಯಿತಿ ಇದುವರೆಗೂ ಏನು ಅನುದಾನ ಬಂದಿದೆ, ಇದುವರೆಗೂ ಏನು ಕಾಮಗಾರಿ ನಡೆದಿದೆ, ಆ ಎಲ್ಲ ಹಣದ ಲೆಕ್ಕಾಚಾರವಾಗಿ ಸಮಗ್ರವಾಗಿ ತನಿಖೆ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಮಾಡ್ತೀವಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.